ನಾವು ಮತ್ತೆ ಮರಳಿ ಮನೆಗೆ ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಏನು ಇಲ್ಲಿ ಏನು ಬಂದಿದ್ದಾರೆ ನಮ್ಮ ಪಕ್ಷದ ಮುಖಂಡರು, ನಿಷ್ಠಾವಂತ ಪಕ್ಷದ ಮುಖಂಡರು, ಅವರೇ ಸ್ವಯಂ ಪ್ರೇರಿತರಾಗಿ ಬಂದಿರುವಂಥ ಮುಖಂಡರು ಇವತ್ತಿನ ಕಾರ್ಯಕ್ರಮಕ್ಕೆ. ಏನಂತ ಹೇಳಿದ್ರೆ, ಹಿಂದಿನ ಚುನಾವಣೆಯಲ್ಲಿ ತಾವು ಹೇಳಿದ್ರಿ, ಈಗ ಯಾವುದೇ ಪಕ್ಷಕ್ಕೆ ಇಲ್ದಿರೋಂಥ ನಮಗೊಂದು ಶಕ್ತಿ ನಮ್ಮ ಜೊತೆಯಲ್ಲಿ ಮಂಜಣ್ಣ ಅವರು ಒಂದು ರಾಜ್ಯ ಮಟ್ಟದ ಪ್ರಭಾವಿ ಮುಖಂಡರಾದರೂ ಸಹ ತಾಲೂಕಿನ ಎಲ್ಲ ಆಗುಹೋಗುಗಳಲ್ಲಿ ಅವರು ತೊಡಗಿಸ್ಕೊಂಡು ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ನಾವೆಲ್ಲ ಜೊತೆಯಲ್ಲಿ ಮಾಡಿದ್ವು. ಕಳೆದ ಚುನಾವಣೆಯಲ್ಲಿ ನಾವು ಏನು ಸ್ಥಳೀಯ ಕೆಲವು ಮುಖಂಡರ ಅಪಪ್ರಚಾರಗಳು, ಅದರಿಂದ ನಾವು ಚೇತರಿಸ್ಕೊಳ್ಳೋದಕ್ಕೆ ಆಗಿಲ್ಲ. ಆದ್ದರಿಂದ ಯಾವುದೇ ನಮ್ಮ ಪಕ್ಷದ ಮುಖಂಡರಿಗಾಗಲಿ, ತಾಲೂಕಿನ ಮತದಾರರಿಗಾಗಲಿ, ತಾಲೂಕಿನ ಜನತೆಗಾಗಲಿ ನಾವು ದ್ರೋಹ ಮಾಡುವಂಥ ಕೆಲಸನ ನಾವು ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಸಹ ಮಾಡೋದಿಲ್ಲ. ಇದು ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ದಯವಿಟ್ಟು ನಮ್ಮನ್ನು ನಂಬಿ, ನಾವು ಯಾವುದೇ ರೀತಿ ನಮ್ಮ ಇತಿಹಾಸ ಆ ರೀತಿ ಇಲ್ಲ. ನಾವು ಜನರ ಮಧ್ಯೆ ಸಮಾಜ ಸೇವೆಯನ್ನು ಮಾಡಿಕೊಂಡು ಜನರ ಮಧ್ಯೆಯಲ್ಲಿ ಬಂದಿರುವಂಥ ಒಂದು ವ್ಯಕ್ತಿ. ಸುಮಾರು ಅಣ್ಣ ಅವ್ರು ಹೇಳ್ದಾಗಲೇ 1900 2005ರಿಂದ ನಾವು ಜೆಡಿಎಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಗುರುತಿಸ್ಕೊಂಡು ನಾವು ಕೆಲಸವನ್ನು ಮಾಡ್ಕೊಂಡು ಬಂದಿದ್ವಿ.
ಐದು ಐದು.
ಕಳೆದ ಚುನಾವಣೆಯಲ್ಲಿ ವೈಯಕ್ತಿಕ ವಿಚಾರಗಳನ್ನ ನಾವು ಕೆಲವು ಜನತೆ ಮುಂದೆ ಇಡೋದನ್ನು ನಾವು ಸ್ವಲ್ಪ ಎಡವುದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಸರ್ಜಾಪುರದ ಸಮಾವೇಶ ಆದ ನಂತರ ಇದು ಕೆಲವರೇ ಕೆಲವ್ರಿಗೆ ಮಾತ್ರ ಗೊತ್ತಿತ್ತು. ನನಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಉಂಟಾಯಿತು. ಅದನ್ನು ನಮ್ಮ ಮುಖಂಡರು ನಾವು ಜನರಿಗೆ ಹೇಳೋದ್ರಲ್ಲಿ, ಅದನ್ನು ವಿವರಣೆ ಕೊಡೋದ್ರಲ್ಲಿ ನಾವು ಎಲ್ಲೋ ಒಂದು ಕಡೆ ಎಡವುದು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದೇ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನನಗೆ ಇನ್ನೊಂದು ತೊಂದರೆ ಆಯಿತು ಮನೆಯಲ್ಲಿ. ನಾವು 4 ಜನ ಸಹೋದರರಿದ್ವು. ಅದರಲ್ಲಿ ನಮ್ಮ ಅಣ್ಣನೂ ಅದೇ ಟೈಮ್ಗೆ ಅನಿರೀಕ್ಷಿತ ಅನಾರೋಗ್ಯದಿಂದ ಅವರೂ ಕಾಲ ಆದರು. ಅದನ್ನು ನಾವು ತಾಲೂಕಿನ ಜನತೆಗೆ ಹೇಳೋದ್ರಲ್ಲಿ ಸ್ವಲ್ಪ ಎಡವುದ್ವು. ನಾವು ಗೊಂದಲದಲ್ಲಿ ಸಿಕ್ಕಾಕ್ಕೊಂಬಿಟ್ವು, ಏನು ಮಾಡಬೇಕು ಅಂತೇಳಿ. ಆದ್ದರಿಂದ ನಾವು ಚುನಾವಣೆಯಿಂದ ಹಿಂದೆ ಸರಿದ್ವು. ಆ ಸಂದರ್ಭವನ್ನು ಬಳಸ್ಕೊಂಡು ಕೆಲವರು ಸ್ಥಳೀಯ ಬೂತ್ ಮಟ್ಟದಲ್ಲಿ ಅಪಪ್ರಚಾರ ಮಾಡಿ ಅವರು ಗೆದ್ದಿರ್ಬೋದು. ಮುಂದಿನ ದಿನಗಳಲ್ಲಿ ಅದು ಸಾಧ್ಯ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಾಕಷ್ಟು ಕಾರ್ಯಕ್ರಮ ಮಾಡಿದ್ವಿ, ಸಮಾವೇಶ ಮಾಡಿದ್ವಿ, ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಜನ ಸೇರಿದ್ರು. ಆದರೆ ಚುನಾವಣೆಯಲ್ಲಿ ಓಟ್ ಯಾಕೆ ಪರಿವರ್ತನೆ ಆಗಲಿಲ್ಲ, ಕಡಿಮೆ ಆಯಿತು ಅಂತ.
ಅದನ್ನೇ ತಮಗೆ ಈಗ ನಾನು ಹೇಳಿದ್ದು, ಸ್ಥಳೀಯ ಮಟ್ಟದಲ್ಲಿ
ಆಮೇಲೆ ಆಪೋಸಿಟ್ ಪಕ್ಷಕ್ಕಿಂತ ನೀವು ಕೂಡ ದುಡ್ಡು ಕೊಟ್ರಿ, ಹಂಚಿದ್ರಿ, ಅದು ಕೂಡ ಯಾಕೆ ಅಂತ.
ಅದು
ಆಯಿತು, ದುಡ್ಡು ಯಾಕೆ?
ಪಕ್ಷ ಉಳಿಬೇಕು ಅಂತ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದು ನಿಜ. ಆದರೆ ಸ್ಥಳೀಯ ಗೊಂದಲಗಳು, ಅದರ ಜೊತೆಲಿ ನಮ್ಮ ಮೇಲೆ ಎಷ್ಟು ಅಪಪ್ರಚಾರ ಮಾಡಿದ್ರೋ BJP ಅಭ್ಯರ್ಥಿಯಾಗಿದ್ದವ್ರ ಮೇಲೇನೂ ಅಪಪ್ರಚಾರ ಮಾಡಿ.
ನಮ್ಮ ಪಕ್ಷದ ಮುಖಂಡರಾದಂಥ KP ರಾಜುರವ್ರನ್ನ ಹಿಂದೆ ನಮ್ಮ ಪಕ್ಷದ ಮುಖಂಡರು ಈಗಿಲ್ಲ, ಈ ತಿಂಗಳು ಬರೋ ತಿಂಗಳು 30ನೇ ತಾರೀಕು ಅಲ್ಲಿಂದ ಆಚೆಗೆ ನಮ್ಮ ಪಕ್ಷದ ಮುಖಂಡರುಗಳಾಗ್ತಾರೆ. ನಮ್ಮ ಪಕ್ಷದ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಸಾಹೇಬರು ಆಗ ನಿಖಿಲ್ ಕುಮಾರಸ್ವಾಮಿರವರು, ಪಕ್ಷದ ಹಲವಾರು ಹಿರಿಯ ಮುಖಂಡರುಗಳು ಇದೇ ಸೂರ್ಯ ಸಿಟಿಯಲ್ಲಿ 11 ಗಂಟೆಗೆ ಬರೋರಿದ್ದಾರೆ. ಇಡೀ ತಾಲೂಕಿನ ಜನತೆಯ ಹಾಗೂ KP ರಾಜುರವರ ನೇತೃತ್ವದಲ್ಲಿ ನಮ್ಮ ಅಧ್ಯಕ್ಷರಾದಂಥ ದೇವೇಗೌಡರು, ನಮ್ಮ ಪಟಾಪಟ್ ರವಿರವರು ಮತ್ತು ನಮ್ಮ ಮಾಜಿ TP ಸದಸ್ಯರಾದಂಥ ಶ್ರೀನಿವಾಸರವರು, ನಮ್ಮ ಪಕ್ಷದ ಹಲವಾರು ಮುಖಂಡರುಗಳು, ಇವ್ರಿಗೂ ಪೋಸ್ಟ್ ಅನೌನ್ಸ್ ಮಾಡಬೇಕು. ಯಾಕಂದರೆ ದಳದಲ್ಲಿದ್ದರು, ಯೂತ್ ಪ್ರೆಸಿಡೆಂಟ್ ಆಗಿದ್ದರು. ಅದನ್ನು ಆವತ್ತು ನಾನು ಕಿತ್ತಾಕಿಲ್ಲ. ಇವ್ರು ಹೇಳಿದರು ನಮ್ಮ ದೇವೇಗೌಡರು, ಅಣ್ಣ ಅಧ್ಯಕ್ಷರನ್ನ ಏನಣ್ಣ ಬೇರೆ ಯಾರಿಗೂ ಇಲ್ಲ ಇಲ್ಲ ಇಲ್ಲ, ನಮ್ಮ ರೆಡ್ಡಿ ಸಮುದಾಯಕ್ಕೆ ಕೊಡಬೇಕು, ಅವ್ರಿಗೆ ಕೊಡಬೇಕು, ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲೂ ಹೋಗಲ್ಲ ಅವರು, ನಮ್ಮ ಮನೆಗೆ ಬರೋರಿದ್ದಾರೆ, ಅವ್ರಿಗೆ ಹಾಗೆ ಕಂಟಿನ್ಯೂಷನ್ ಮಾಡೋಣ ಅಂತೇಳಿ ನಮ್ಮ ರವಿಯವರು ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿನೂ ಟ್ರೈನಿಂಗ್ ಇಕ್ಕಿದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತೆ ರಿಪೀಟ್ ಆಗುತ್ತೆ. ಏನು 30ನೇ ತಾರೀಕು, ಬರೋ ತಿಂಗಳು 30ನೇ ತಾರೀಕು ಸೇರ್ಪಡೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಮಾಧ್ಯಮದ ಸ್ನೇಹಿತರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಒಳ್ಳೆ ಬದಲಾವಣೆಗಳಾಗ್ತವೆ, ಒಳ್ಳೆ ಸರ್ಕಾರಗಳು ಬರ್ತವೆ. ಇವತ್ತು ಏನು ಈ ಸರ್ಕಾರ ಮಾಡಿದ್ದು ತಾವೆಲ್ಲ ಗೊತ್ತಿದೆ ವಿಚಾರ. ಇಲ್ಲಿ ಯಾರನ್ನೂ ಟೀಕೆ ಮಾಡೋದು ಬೇಡ, ಯಾಕಂದರೆ ಅವರು ನಮ್ಮ ಜೊತೇಲಿದ್ರಲ್ಲ ಹಿಂದೆ, ಈಗ ನಮ್ಮ ಜೊತೇಲಿಲ್ಲ. ಯಾಕಂದರೆ ಇವತ್ತಿನ ಪರಿಸ್ಥಿತಿಗಳು ನೋಡಿದ್ರೆ ಬೇಡ ಬೇಡ ಅನಿಸ್ಬಿಟ್ಟೈತೆ. ಅದಕ್ಕೆ ಮತ್ತೆ ಮರಳಿ ನಮ್ಮ ಪಕ್ಷಕ್ಕೆ, ನಮ್ಮ ಮನೆಗೆ KP Raju ಅವರು ಬರ್ತಾ ಇದ್ದಾರೆ. ಬರೋ ತಿಂಗಳು 30ನೇ ತಾರೀಕು ಸೇರ್ಪಡೆ ಕಾರ್ಯಕ್ರಮ ಆನೇಕಲ್ ತಾಲೂಕಿನ ನಮ್ಮ ಸೂರ್ಯ ಸಿಟಿ ಭಾಗದಲ್ಲಿ, ಇದೇ ಜಾಗದಲ್ಲಿ ಪಕ್ಕದಲ್ಲಿ ನಮ್ಮ ಮಾಜಿ ಸಚಿವರ ಮಗನದು ಮದುವೆ ಆಯಿತು ಶಿವಣ್ಣವರು, ಅದೇ ಜಾಗದಲ್ಲಿ ಶಾಸಕ ಶಿವಣ್ಣವರು ಮಗನ ಮದುವೆ ಆಯ್ತಲ್ಲ, ಅದೇ ಜಾಗದಲ್ಲಿ ಅದ್ದೂರಿ ಕಾರ್ಯಕ್ರಮ, ಸೇರ್ಪಡೆ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಆನೇಕಲ್ ತಾಲೂಕಿನ ಮಹಾಜನತೆ ಬಂದು KP ರಾಜುರವರಿಗೆ ಆಶೀರ್ವಾದ ಮಾಡಬೇಕು. ಅದರಲ್ಲೂ ಕುಮಾರಣ್ಣವ್ರು ಬರ್ತಾ ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಸಾಧ್ಯವಾದರೆ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಸಾಹೇಬ್ರನ್ನೂ ಕರ್ಕೊಂಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತೇಳಿ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
ಸರ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ.
ಬಿಜೆಪಿ ಅವ್ರ ಜೊತೆ ಹೋಗ್ತೀರಾ ಇಲ್ಲ ನೀವು ಒಂಟಿಯಾಗಿ?
ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೊನ್ನೆನೇ ನಮ್ಮ ಮುಖಂಡರುಗಳು ಘೋಷಣೆ ಮಾಡಿದ್ದಾರೆ. ದೇವೇಗೌಡರು ಸಾಹೇಬರು ಹೇಳಿದ್ದಾರೆ, ಕುಮಾರಣ್ಣವರು ಹೇಳಿದ್ದಾರೆ. KP ರಾಜರವ್ರನ್ನ ಸೇರ್ಪಡೆ ಮಾಡ್ಕೊಂಡ್ಮೇಲೆ ನಮ್ಮ ಸಂಘಟನೆಯ ಮುಖಾಂತರ ನಾವೆಲ್ಲ ಒಟ್ಟಿಗೆ BJP ಮುಖಂಡರು ನಾವು ಒಟ್ಟಿಗೆ ಸೇರಿಕೊಂಡು ಒಟ್ಟಿಗೆ ಜಯಂತಿ, ಒಟ್ಟಿಗೆ ಇಲ್ಲಿ ಒಟ್ಟಿಗೆ ಇಬ್ಬರು ಒಂದೇ ತಾಯಿ ಮಕ್ಕಳ ಥರ ನಾವು ಜಂಟಿಯಾಗಿ ಎಲೆಕ್ಷನ್ ಫೇಸ್ ಮಾಡ್ತೀವಿ.
ತಾಲೂಕಲ್ಲಿ ಅಭಿವೃದ್ಧಿ ಸಾಕಷ್ಟು ಕುಂಠಿತ ಆಗಿದೆ ಸರ್. ಜೆಡಿಎಸ್ ಸಂಘಟನೆಗೆ ಹೆಚ್ಚು ಕೊಡೋದಾದ್ರೆ ಇದ್ರ ಮುಂದೆ ಒಂದು ಪ್ರತಿಭಟನೆ ಇಲ್ಲ, ಒಂದು ಹೋರಾಟ ಇಲ್ಲ, ಒಂದು ಕಾರ್ಯಕ್ರಮ ಇಲ್ಲ, ಮುಂದೆ ಯಾವ ರೀತಿ ಅಂತ
ಸೊ ಈಗ ಹಿಂದೆ ಮಾಡಿ ಮಾಡಿ ಹೇಳಿ ಹೇಳಿ ಸುಮ್ಮ ಬಾಯಿ ನೋವು ಮಾಡ್ಕೊಂಬಿಡೋದು ಬೇಡ, ಯಾರನ್ನೂ ಟೀಕೆ ಮಾಡೋದು ಬೇಡ. ಕಾದು ನೋಡಿ, ಇನ್ನು 2 ವರ್ಷಗಳ ಮುಖಾಂತರ, ಇನ್ನು 2 ವರ್ಷಗಳಲ್ಲಿ ತುಂಬ ಬದಲಾವಣೆಗಳಾಗುತ್ತೆ. ನಾವು BJPಯವರಾಗಿರ್ಬೋದು, JDS ಪಕ್ಷಕ್ಕಾಗಿರ್ಬೋದು, ಯಾರು ಹೈಕಮಾಂಡ್ ಅಧಿಕಾರ ಬಿ ಫಾರಂ ಕೈ ಕೊಡ್ತದೆ ಅವರಿಗೆ ದೇವರು ಒಳ್ಳೇದು ಮಾಡಲಿ. ಆವತ್ತು ನಾವು ಕೆಲಸ ಮಾಡಿಲ್ಲ ಅಂದಾಗ ನೀವು ಕೇಳಿ,
ಸರ್, ಪ್ರತಿ ಬಾರಿ ಚುನಾವಣೆ ಬಂದಾಗ ಜೆಡಿಎಸ್ ಎಲ್ಲ ಒಂದ್ ಕಡೆ ಹಿನ್ನಡೆ ಆಗ್ತಾನೆ ಇರ್ತದೆ.
ಏನು ಮಾಡೋಕ್ಕಾಗಲ್ಲ.
ಈ ರೀತಿ ಹಿನ್ನಡೆ ಆದಾಗ ಮತ್ತೆ ಮತ್ತೆ ಕ್ಯಾಂಡಿಡೇಟ್ ಅವರು
ಕಾರ್ಯಕರ್ತರು ಕುಗ್ಗೋಗ್ತಾರೆ.
ಅದೇನೋ JDS ಪಕ್ಷ ಶಾಪ ಬಂದ್ಬಿಟ್ಟಿದ್ದು, ಶಾಪ ಅನ್ನಿಸ್ತದೆ ನಮ್ಮ ಹಣೆ ಬರ.
ಕಾರ್ಯಕರ್ತರು.
ಅದಕ್ಕೆ ಈ ಪರಿಸ್ಥಿತಿಲಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಹಂಗಾಗೋದಿಲ್ಲ. ಯಾಕಂದರೆ ಈಗ ನಾನು ನಮ್ಮ ಪಕ್ಷದ ಬಿಟ್ಟು ಬೇರೆ ಪಕ್ಷನ ಟೀಕೆ ಮಾಡ್ಬೋದು, ಆ ಟೀಕೆ ಮಾಡಿ ಪ್ರಯೋಜನ ಇಲ್ಲ. ಕಾಂಗ್ರೆಸ್ ಅವರು ಇರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು, ಯಾರನ್ನೂ ಟೀಕೆ ಮಾಡೋದು ಬೇಡ. ನಾವು JDS ಪಕ್ಷಕ್ಕೆ KP ರಾಜರನ್ನು ಸೇರ್ಪಡೆ ಮಾಡ್ಕೊತಾ ಇದ್ದೀವಿ, ಸಂಘಟನೆ ಮಾಡ್ತೀವಿ. ಶತಾಯಗತ್ಯ BJP ಆಗಲಿ JDS ಆಗಲಿ ನಾವು ಗೆಲ್ತೀವಿ ಅಂತ ಹೇಳ್ಬಲ್ಲೆ.
ಅದು ಯಾವ ರೀತಿ ಸಂಘಟನೆ ಮಾಡ್ತೀವಿ ಸರ್? ಈಗ ಕಾರ್ಯಕರ್ತರೇ ಇಲ್ಲ ಸರ್ ಈಗ.
ಕಾದು ನೋಡಿ, ಕಾದು ನೋಡಿ. ಈಗ ಕಾರ್ಯಕರ್ತರೇ ಇರಲಿಲ್ಲ. ಕುಮಾರಣ್ಣವರು ಇದೇ KP ರಾಜರನ್ನ ಅಭ್ಯರ್ಥಿ ಮಾಡಿದಾಗ ಆನೇಕಲ್ ತಾಲೂಕಲ್ಲಿ ತಮಗೆ ಗೊತ್ತಿತ್ತು. ಅದೇ ಹೇಳಿದ್ನಲ್ಲ ಆವಾಗಲೇ, ನೀನು ಅದು ಪ್ರೆಸ್ ಮೀಟ್ಗೆ ಕೊಟ್ಟಿಲ್ಲ, ನಾನು ಅಲ್ಲೇ ಹೇಳಿದೆ. ಕಾರಣಾಂತರಗಳಿಂದ ಕೆಲವು ಎಡವಟ್ಟುಗಳಿಂದ ಸ್ವಲ್ಪ ಎಡವಟ್ಟಾಯ್ತು ವಿನ ಕಾರ್ಯಕರ್ತರು ಇದ್ದಾರೆ, ವೋಟರ್ಸು ಇದ್ದಾರೆ, ಮಹಾಜನತೆ. ನಮ್ಮಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಿಂದ ಎಡವಟ್ಟಾಗಿದೆ, ಒಳ್ಳೆಯದಾಗುತ್ತೆ ಅಂತೇಳಿ ನನ್ನ ಮನಸ್ಸಲ್ಲಿ ಅನ್ನಿಸ್ತಾ ಇದೆ.
ಸರ್, ನಿಮ್ಮದೇ ಕ್ಯಾಂಡಿಡೇಟ್ ಆದವರು.
ಮತ್ತೆ ಮೊನ್ನೆ JDS candidate vote ಕಡಿಮೆ ಆಗೋ ಕಾರಣ ಏನು ಸರ್? ಈಗ ಮೊನ್ನೆ ಅಷ್ಟು ವೋಟ್ ಕಡಿಮೆ ಆಗೋ ಕಾರಣ ಏನು ಅಂತ?
ಮೊನ್ನೆ ಓಟಿನ ಸ್ವಲ್ಪ ಅದೇ ಹೇಳಿದ್ನಲ್ಲ, ಕೆಲವು ಕಾರಣಾಂತರಗಳಿಂದ ಎಂತೆಂಥವ್ರು ಇಲ್ಲಿ ಈಗ ಇಂದಿರಾ ಗಾಂಧಿಯವರೇ ಸೋತರು, ಹಲವಾರು ಆ ಥರ ಹೇಳಿದ್ರೆ ಹಲವಾರು ಮಹಾನ್ ಗಣ್ಯ ವ್ಯಕ್ತಿಗಳೇ ಸೋತಿದ್ದಾರೆ.
ಹಾಗೆ ನಮ್ಮ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದ ರಮೇಶ್ ಅವರು ಅಕಾಲಿಕ ಮರಣ ಹೊಂದಿದ್ದಾರೆ. ಅವರಿಗೆ ಶ್ರದ್ಧಾಂಜಲಿ ಕೋರುತ್ತಾ ಇವತ್ತು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷಕ್ಕೆ KP ರಾಜರು ಸೇರ್ಪಡೆ ಆಗ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀವಿ.
ಡೇಟ್ ಹೇಳಿ, ಡೇಟ್ ಹೇಳಿ.
ತಾಲೂಕಲ್ಲಿ ನವೆಂಬರ್ 30ನೇ ತಾರೀಕು KP ರಾಜರವರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು MLA ಅಭ್ಯರ್ಥಿ ಆಗೋಕ್ಕೆ ನಾವು ರೆಡಿ ಇರ್ತೀರಿ. ನಮಗೇನ ಅಕಸ್ಮಾತ್ತು ಮಂಜಣ್ಣವರು ಅಕಸ್ಮಾತು ಹೈಕಮಾಂಡ್ ಸೀಟ್ ಕೊಟ್ಟರೆ ನಮ್ಮ ಅಭ್ಯರ್ಥಿ ರೆಡಿ ಇರ್ತಾರೆ. ಅಕಸ್ಮಾತ್ ಜನಗಳ ಆಶೀರ್ವಾದದಿಂದ BJPಗೆ ಕೊಡಲಿ, JDSಗೆ ಕೊಡಲಿ, ನಾವು ಶತಾಯಗತ ಕೆಲಸ ಮಾಡಿ ಶ್ರಮಪಟ್ಟು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಭೆಯಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಕಳೆದ ಬಾರಿ ತಮ್ಮ ಅಧ್ಯಕ್ಷತೆ ಸರ್ ಚುನಾವಣೆ ನಡೆದಿದ್ದು ಸರ್, ಚುನಾವಣೆಯಲ್ಲಿ ಕಾಣಿಸ್ಲೇ ಇಲ್ಲ ಸರ್. ಎಲೆಕ್ಷನ್ ಕಟ್ಸಿದ್ದಾಗ
ಇದ್ವಿ ಸರ್, ನಾವು ಕಡೆ ಗಂಟನೂ ಜೊತೆಲೇ ಇದ್ವಿ.
ಎಲ್ಲಿ ನಾವೆಲ್ಲ ಕಡೆ ಓಡಾಡಿದ್ರಲ್ಲ.
ಅಲ್ಲಿ ಮಾಯಸಂದ್ರದಲ್ಲಿದ್ದರು,
ಇಲ್ಲ, ಎಲ್ಲ ಕಡೆ ತಾಲೂಕು ಪೂರ್ತಿ ಓಡಾಡಿದ್ದೀವಿ, ತಾಲೂಕು ಪೂರ್ತಿ ಓಡಾಡಿದ್ದೀವಿ.
ಕಾರ್ಯಕರ್ತರ ಆರೋಪ ಸರ್, ನಮ್ದಲ್ಲ ಸರ್, ಕಾರ್ಯಕರ್ತರ ಆರೋಪ.
ಕಾರ್ಯಕರ್ತರ ಆರೋಪ ಮಾಡ್ತಾ ಇರೋದಲ್ಲ ಸರ್.
ಕಾರ್ಯಕರ್ತ ಆರೋಪ ಮಾಡ್ತಾರೆ ಅಂದ್ರೆ
ಕಾರ್ಯಕರ್ತರ ಆರೋಪ.
ಚುನಾವಣೆ ಸಂದರ್ಭದಲ್ಲಿ
ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ನಮ್ಮ ರಾಜು
ಚುನಾವಣೆ ಸಂದರ್ಭದಲ್ಲಿ ದೇವೇಗೌಡರು ಕಾಣಿಸಿಲ್ಲ.
ದಾಸನಪುರದಲ್ಲಿ.
ಅವ್ರಿಗೆ ಆರೋಗ್ಯ ಸಮಸ್ಯೆ ಆಗಿತ್ತು. ಅದರಿಂದ ರಾಜು ಅವ್ರು ಏನು ಮಾಡಿದ್ರು, ಕಡೆ ಮೂಮೆಂಟಲ್ಲಿ ಅವ್ರು ಬರೋಕ್ಕಾಗಿಲ್ಲ. ಅದರಿಂದ ಸ್ವಲ್ಪ ತೊಂದರೆ ಆಯ್ತು ಅಷ್ಟೇ ನಮಗೆ.
ಮತ್ತೆ ಸೋಲೋ ಕಾರಣ ಅಷ್ಟು ಓಟ್ ಕಡಿಮೆ ಆಗೋದು ಕಾರಣ ಏನು ಸರ್?
ಕಡಿಮೆ ಆಗಕ್ಕೇನು ಸರ್?
ಏನು ಸರ್ ತಮ್ಮ
ಅಂದರೆ ಅವ್ರು
ಕಡಿಮೆ ಓಟ್
ಪ್ರಕಾರ ಏನು
ಕೇಳ್ತಾ ಇರೋದು ಏನು ಅಧ್ಯಕ್ಷರೇ,
ತಮ್ಮ ಅಧ್ಯಕ್ಷತೆಯಲ್ಲಿ ಚುನಾವಣೆ ನಡೆದಿದ್ದು?
ಅದು ನೀವು ಎಷ್ಟು ವರ್ಷ ಆಯಿತು ಅಧ್ಯಕ್ಷರಾಗಿ?
9 ವರ್ಷ.
ಯಾವ ಸಮಾಜದವ್ರು ನೀವು?
ಒಕ್ಕಲಿಗ ಸಮಾಜದವರು.
ಗೌಡ ಸಮಾಜ.
ಒಕ್ಕಲಿಗ ನಿಮ್ಮ ಸಮಾಜಕ್ಕೆ ನಿಮ್ಗೆ ಅಧ್ಯಕ್ಷರು ಮಾಡಿದ್ಮೇಲೆ ನಿಮ್ಮ ಕೊಡುಗೆ ಏನು ಅಂತ ಕೇಳ್ತಾ ಇದ್ದಾರೆ ಅವ್ರು
ಹೌದು
ಹೌದು, ಏನು ಯಾಕೆ ಸರ್?
ಅಷ್ಟೇ, ಈಸಿಯಾಗಿ ಅಲ್ವಪ್ಪ?
ಸರ್.
ಈಗ.
ಇಲ್ಲಿ ಯಾರೇ ನಿಂತಿದ್ರು 15-20 ಸಾವಿರ ಓಟ್ ಬರೋಂಥದ್ದು 6,000 ಓಟ್ ಕಡಿಮೆ ಆಗಿದ್ದೀರಿ ಸರ್.
4 ವರ್ಷ ಭವನ.
ಸಂಘಟನೆ ಹಿಡಿತ ಕಡಿಮೆ ಆಯ್ತಾ, ಏನಾಯ್ತು ಅಂತ?
ಇಲ್ಲ,
ಇಲ್ಲ, ಈಗಾಗಲೇ ಪ್ರತಿ ಪ್ರಶ್ನೆ ಎಲ್ಲ ಕೇಳ್ದಂಗೆ ಕೇಳ್ತಾ ಇದ್ದೀರಾ. ಆನೇಕಲ್ ತಾಲೂಕು ಬಗ್ಗೆ ನಾನು ಮಾತಾಡ್ತೇನೆ. ಈ ಹಿಂದೆ ಏನು 16,000 18,000 ಮತಗಳು ಪಡೀತಾ ಇದೆ, ಇವತ್ತೂ ಅದು ಹಾಗೇ ಇದೆ. ಎಲ್ಲೂ ನಿಷ್ಕ್ರಿಯ ಆಗಿಲ್ಲ, ಮತಗಳು ತಟಸ್ಥ ಆಗಿದ್ದಾವೆ.
ತಾಲೂಕಲ್ಲಿ 50,000 ಮತ ಇದೆ ಬ್ರದರ್,
ಅಲ್ಲ, ಇತ್ತೀಚೆಗೆ ಹೌದು 50,000 ಮತಗಳು ಇವತ್ತೂ ಕೂಡ ತಟಸ್ಥವಾಗಿದೆ. ಓಟುಗಳೆಲ್ಲೂ ಕೂಡ ನಿಷ್ಕ್ರಿಯ ಆಗಿಲ್ಲ, ನಾಶ ಆಗಿಲ್ಲ, ತಟಸ್ಥವಾಗಿದ್ದಾವೆ ಇದ್ದಾವೆ.
ಎಲ್ಲೋಯ್ತು ಸರ್ ಓಟ್? ಎಲ್ಲೋಯ್ತು?
ನಾವು ಹೇಳ್ತೀವಿ ಯಾಕೆ ತಟಸ್ಥ ಆಯಿತು ಅಂತ ಹೇಳಿದ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ನಮ್ಮ ಪಕ್ಷ ಎಷ್ಟು ಮುಖ್ಯ, ಪಕ್ಷ ಎಷ್ಟು ಕೊಡುಗೆ ಇದೆ, ಆದರೆ ಹೆಚ್ಚಿನ ಕೊಡುಗೆ ನಮ್ಮ ಗೊಟ್ಟಿಗೆರೆ ಮಂಜಣ್ಣವರು ತಾಲೂಕಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಸಮಯ ಸಂದರ್ಭ ಯಾವುದರಲ್ಲಿ ಎಲ್ಲ ತಾಲೂಕಿನಲ್ಲಿ ಇಡೀ ಬೆಂಗಳೂರು ಸೌತು ನಾರ್ತ್ ಮಾಡ್ತಾ ಇದ್ದೋದು ಒಂದು ಬಹು ದೊಡ್ಡ ಶಕ್ತಿ. ಇವತ್ತು ನಾವು ಹೇಳ್ತಾ ಇದ್ದೀವಿ, ನಾನು ವೈಯಕ್ತಿಕವಾಗಿ ಈ ಹಿಂದೆ ಏನು ನಡೀತು, ಚುನಾವಣೆ ಅಭ್ಯರ್ಥಿ ನನ್ನ ಅಭ್ಯರ್ಥಿ ಇದೆ ಅಂತ ನಮ್ಮ KP Rajan ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತಗಳು ಕಡಿಮೆ ಪಡೆದಿರ್ಬೋದು, ಆದರೆ ಬಾದಶಾ KP ರಾಜವರ ಸ್ಥಾನದಲ್ಲಿ ಬೇರೆ ಯಾರ ಅಭ್ಯರ್ಥಿ ಇದ್ದಿದ್ರೇನು ಚುನಾವಣೆ ಮತಕ್ಕೆ ಓಡೋಗ್ಬಿಡೋರು. ನಾನು ನಮ್ಮ ಅಧ್ಯಕ್ಷನು ಕಣ್ಣಾರ ಕಂಡಿದ್ದೇವೆ.
ಅಷ್ಟು ಹಿಂಸೆ ಕೊಟ್ಟಿದ್ದಾರೆ.
ಇವತ್ತು ಒಂದು ಕಡೆ ಕಾಂಗ್ರೆಸ್ಸು ಆ ಶಾಸಕರು 100 ಕೋಟಿ ಒಳ ಹರಿಸ್ತಾ ಇದ್ದಾರೆ, ಇನ್ನೊಂದು ಕಡೆ BJP ಅವರು ಅವ್ರು ಯಾರು ಬಂದು 200 ಕೋಟಿ ಹರಿಸ್ತಾ ಇದ್ದಾರೆ. ಇವತ್ತು ನಾವು ರೈತರ ಮಕ್ಕಳು, ಬಡವ್ರ ಮಕ್ಕಳ ನೋಡಿ ಸಾಮರ್ಥ್ಯ ಪ್ರಾಮಾಣಿಕ ಇರೋಂಥ ಅಭ್ಯರ್ಥಿಯನ್ನ ಮಂಜುನಾಥ್ ತನ್ನ ಮುಂದೆ ಬಿಟ್ಟಿದ್ದಾರೆ. ಒಂದ್ ಕಡೆ 100 ಕೋಟಿದ ಆಫರು, ಇನ್ನೊಂದು ಕಡೆ 200 ಕೋಟಿ. ರೈತರ ಮಗ KP Raj ಎಲ್ಲಿ ಹೋಗ್ಬೇಕು? ಜೊತೆಗೆ ಷಡ್ಯಂತ್ರ. ಬಾದಶಾ KP ರಾಜಣ್ಣವ್ರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಅಧ್ಯಕ್ಷ ಬರೀ ಅಭಿನಂದನೆ ಸಲ್ಲಿಸ್ತೇನೆ. ಹೋರಾಟಗಾರ ಇದ್ದಾನೆ ಮನುಷ್ಯ. ಅಪಪ್ರಚಾರ ಮಾಡಿದ್ರೆ ನೀವೆಲ್ಲನೂ ಕೂಡ ಎದೆಗುಂದು ಎಲ್ಲೂ ಓಡಿಲ್ಲ. ಬೇರೆ ಯಾರಾಗಿದ್ರೆ ಪಕ್ಷ ಬಿಟ್ಟು ಓಡೋಗ್ಬಿಡ್ರು, ಅಷ್ಟು ಶಕ್ತಿ ಇದೆ ಅಪ್ಪನಿಗೆ. ನಾವೆಲ್ಲೂ ಹೋಗಿಲ್ಲ, ಇಲ್ಲೇ ಇದ್ವಿ. ಪ್ರತಿ ಬೂತ್ಗಳಿಗೆ ಊಟ ಕೊಟ್ಟಿದ್ದೀವಿ, ಪ್ರತಿ ಬೂತ್ಗೆ ಕೈಲಾಗಿದ್ದ ಹಣವನ್ನು ಖರ್ಚು ಮಾಡಿದ್ದೇವೆ. ಆರ್ಥಿಕ ಕೊರತೆ ಇದೆ. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಕುಮಾರಣ್ಣವರು ಹೇಳಿದ್ದಾರೆ, ನಮ್ಮ ರಾಷ್ಟ್ರೀಯ ನಾಯಕರಂತ ದೇವೇಗೌಡರು ಹೇಳಿದ್ದಾರೆ, ನಮ್ಮ ಮಂಜಣ್ಣ ಅಂದ್ರೆ ನಮ್ಮ ಪಾರ್ಟಿಯಲ್ಲಿ ಆರ್ಥಿಕ ಶಕ್ತಿ ಕಡಿಮೆ ಇದೆ.
ಇವತ್ತು ಸುಮಾರು ವರ್ಷಗಳಿಂದ ಲೂಟಿ ಮಾಡ್ಕೊಂಡು ಹಣ ಇದೆ, ಅವರು ಖರ್ಚು ಮಾಡ್ತಾರೆ. ರೈತರಿಗೋಸ್ಕರ ಪಕ್ಷ ಎಲ್ಲಿಂದ ಹಣ ಖರ್ಚು ಮಾಡಲಿ, ಎಲ್ಲಿಂದ ಖರ್ಚು ಮಾಡಿದೆ? 5,000 ಮತನ ನೀವು ಕಡೆಗಣಿಸಬೇಡಿ. ಇವತ್ತು ಆವತ್ತಿನ ಪರಿಸ್ಥಿತಿಯಲ್ಲಿ ಕೆ ಪಿ ರಾಜರವರು ಕಣ್ಣಲ್ಲಿ ನೀರು ಹಾಕೊಂಡಿದ್ದಾರೆ. ನನ್ನ ಕಾರ್ಯಕರ್ತರು ಏನಾದರೂ ನಾವಿದ್ದೀವಿ, ಹಾಸ್ಪಿಟ್ಲಲ್ಲಿ ಇದ್ದೇವೆ, ಇದೇ ಇವರಿದ್ದಾರೆ, ದೇವೇಗೌಡರಿದ್ದಾರೆ, ಅವರು ಒಂದು ಮಾತು ಹೇಳಿದ್ರು, ಅವರು ಬಾಯಿ ಬಿಟ್ಟು ಹೇಳಿದ್ದಾರೆ. ಇವತ್ತು ನನಗೇನಾದರೂ ಹೃದಯ ಸಮಸ್ಯೆ ಇದ್ರೆ ಹೊರಗಡೆ ಹೇಳಿದ್ರೆ ಎಲ್ಲಿ ಕಾರ್ಯಕರ್ತರು ದಿಕ್ಕಾಪಾಲಾಗ್ತರು ನೋಪಡ, ದಯವಿಟ್ಟು ಹೇಳ್ಬೇಡಿ ಅಂತ ಇವ್ರೇ ನನ್ಗೆ, ದಯವಿಟ್ಟು ನನ್ನ ಆರೋಗ್ಯ ಸಮಸ್ಯೆನ ಹೇಳ್ಬೇಡಿ ಅಂತ ಹೇಳಿದ್ರು. ಇವತ್ತು ಎಷ್ಟು ಸುಮಾರು ಒಂದು 60,000 ರಿಂದ 70,000 ಜನ ನೋಡ್ಲಿ ಕಾಂಗ್ರೆಸ್ ಅವ್ರಿಗೆ ಶಕ್ತಿ ಸೇರಿಸಲಿ. ಇವತ್ತು ನೀವೆಲ್ಲನೂ ಸಾಕ್ಷಿ ಆಗಿದ್ದೀರಾ. ಸರ್ಜಾಪುರದಲ್ಲಿ ಯಾವ ಕಾಂಗ್ರೆಸ್ನವರು ಆಡಳಿತ ಸೇರ್ಸಕ್ಕೆ ಶಕ್ತಿ ಇರಲಿಲ್ಲ ಅವತ್ತಿನ ನಮ್ಮ ಬಿಡಿ ಬಿಜೆಪಿಗೆ ನಾನು ಮಾತಾಡೋದಿಲ್ಲ, ನನ್ನ ಮೈತ್ರಿ ಪಕ್ಷ ಅದು. ಇವತ್ತು ಕಾಂಗ್ರೆಸ್ ಅವ್ರಿಗೆ ಏನು ನೈತಿಕತೆ ಇದೆ? ಜೆಡಿಎಸ್ ಅಲ್ಲಿ ಕಡಿಮೆ ಓಟು, 5,000 ಓಟು ನೀವು ಕಡಿಮೆ ಅಂತೀರಾ ನೀವು?
ಅಲ್ಲ ಸರ್, 25,000 ಜನ ಸೇರಿಸಿ ಓಟ್ 6,000 ಆಗಕ್ಕೆ ಕಾರಣ ಏನು?
ಅದೇ ನಾನು ಕಂಡು ಹೇಳ್ತಾ ಇದ್ದೇನೆ.
20,000 ಜನ ಎಲ್ಲೋದ್ರು ಅಂತ.
ಇವತ್ತು ಯಾವ ನಾಯಕರಿದ್ರು ನಮ್ಮ ನಾಯಕರ ಬಗ್ಗೆ ಷಡ್ಯಂತ್ರ ರೂಪಿಸಿದ್ರು. ಎಂಥ ಷಡ್ಯಂತ್ರ? ಬೇರೆ ಕೆ ಪಿ ರಾಜ್ ಬಿಟ್ಟು ಬೇರೆ ಯಾರಿದ್ರು ಕೂಡ ಚುನಾವಣೆ ಅಲ್ಲ, ಊರು ಬಿಟ್ಟು ಓಡೋಗ್ಬಿಡ್ರು. ಅಷ್ಟು ಶಕ್ತಿ ತಂದಿದ್ರು. ಯಾವತ್ತು ನಾವು ಜನತಾ ಜಲಧಾರೆ ಕಾರ್ಯಕ್ರಮನ ಹೌದು ಎಲ್ಲ ದಿಕ್ ತಪ್ಪಿಟ್ರು, ಎಲ್ಲರೂ ಕೂಡ ಅದೇನೋ ಹೊಂದಿದ್ರು, ಷಡ್ಯಂತ್ರ ರೂಪಿಸಿದ್ರು K P Raju. K P Raju ಹಂಗ್ ಮಾಡಿದ್ರು ಕೆ ಪಿ ರಾಜು. ಇವತ್ತು ಕಳೆದ 20 ವರ್ಷದಿಂದ ಕೆ ಪಿ ರಾಜು ಏನಾದ್ರು ಒಂದು ಭ್ರಷ್ಟಾಚಾರ ಮಾತ್ರ ಇವತ್ತು ನಾವೆಲ್ಲ ರಾಜೀನಾಮೆ ಕೊಟ್ಟು ಹಚ್ಚ ಹೋಗ್ತೀವಿ. ಒಬ್ರು ಪ್ರೂವ್ ಮಾಡ್ಲಿ. ಆ ಹೆಣ್ಣು ಮಗಳಿಗೆ ನೋವು ಕೊಟ್ಟರು ಕೆ ಪಿ ರಾಜು ಅವ್ರ ಮಿಸ್ಸಸ್ ಕಣ್ಣಲ್ಲಿ ನೀರು ಹಾಕೊಂಡು ಅವತ್ತು ಪ್ರೆಸ್ ಮೀಟ್ ಮಾಡಿದ್ರು, ತೇಜೋವಧ ಮಾಡಿದ್ರು, ಒಂದು ಇತಿಹಾಸ ತೇಜೋವಧ ಮಾಡಿದ್ರು. ಯಾಕಂತಂದ್ರೆ ಕೆ ಪಿ ರಾಜರವರ ಆರೋಗ್ಯ ಏನಾದ್ರು ಸರಿ ಇದ್ದಿದ್ರೆ ಇವತ್ತು ಕಾಂಗ್ರೆಸ್ ಅವ್ರ ಮನೆ ಕಳಿಸ್ತಾ ಇದ್ವಿ, ಖಂಡಿತ ಕಳಿಸ್ತಾ ಇದೀವಿ. ಇವತ್ತು ಅಣ್ಣ ಹೇಳ್ತಾ ಇದ್ದಾರೆ, ನೀವೆಲ್ಲ ಮಾತುಗಳಿಗೆಲ್ಲ ಕೇಳ್ತಾ ಇದ್ದೀರಾ, ಹೇಳ್ತಾ ಇದ್ದೀರಾ. ಅಣ್ಣನ ಬಹಳ ನನ್ಗೆ ಬಹಳ ಸಂತೋಷವಾದ ಉತ್ತರ ಕೊಡ್ತಾ ಇದ್ದಾರೆ ಮಂಜಣ್ಣವರು, ಬಹಳ ಬಹಳ ಸಂತೋಷ. 30ನೇ ತಾರೀಕು ನಾವು ಏನಂತ ಮಾತಲ್ಲಿ ನಾವು ಹೇಳೋದಿಲ್ಲ, ತೋರಿಸ್ತೀವಿ. ಒಂದ್ ಮಾತಂತ ಸತ್ಯ, ಕೆ ಪಿ ರಾಜರವರ ಶಕ್ತಿ ಏನಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತಿದೆ.
ಸರ್, ತಾವು ಒಂದು ಸಮುದಾಯ ಲೀಡ್ರು ಸರ್.
Yes sir,
ಆಮೇಲೆ ಆ SC ST ಅಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
yes sir.
ಯಾಕೆ ವೋಟ್ ಮತದಾಗಿಲ್ಲ, ಯಾಕೆ ಮಾಡಿಲ್ಲ ನೀವು ಅಂತ?
ಸರ್ ಇವತ್ತು ನಾನು ಅದನ್ನೇ ಮಾತಾಡ್ತಾ ಇದ್ದೇನೆ. ಇವತ್ತು ಸರ್ ಇವತ್ತು ಅದೇ ಮಾತನಾಡ್ತಾ, ನಾನು ಸಮುದಾಯದ ನಾಯಕ ಅಂತೇನೆ.
ಕಾಂಗ್ರೆಸ್ಗೆ ಅದೇ ಕಾಂಗ್ರೆಸ್ ವೋಟ್ ಯಾಕೆ ಹೋಯ್ತು ಅಂತ?
ಕೇವಲ ಇವತ್ತು SC S ಸಮುದಾಯ ಕಾಂಗ್ರೆಸ್ನ ಮೊನೋಪೊಲಿ ಅಲ್ಲ, ಕಾಂಗ್ರೆಸ್ ಅಲ್ಲ, ನನ್ನ ಸಮುದಾಯದಿಂದ ಬರುತ್ತೆ, ನನಗೂ ಶಕ್ತಿ ಇದೆ. ಈ ಕಾಂಗ್ರೆಸ್ ಅಲ್ಲಿ ಇದ್ದಂತ ಶಾಸಕರು ಎಲ್ಲಿಂದನೋ ಬಂದವರು. ಈ